ನಮಸ್ಕಾರ ಎಲ್ಲರಿಗೂ ಕೂಡ ಇವತ್ತಿನ ಕಾರ್ಯಕ್ರಮಕ್ಕೆ. ಇವತ್ತಿನ ಟಾಪಿಕ್ ಬಂದು ತುಂಬಾ ಮುಖ್ಯವಾಗಿದ್ದು ಮತ್ತೆ ಬಹಳ ಪರಿಣಾಮಕಾರಿಯಾಗಿದ್ದು, ಯಾಕೆಂದ್ರೆ ನಮ್ಮಲ್ಲಿ ಒಂದು ವಿಶ್ವಾಸ, ನಂಬಿಕೆ ಅಥವಾ ನಮ್ಮ ಶಾಸ್ತ್ರಗಳು ಕೂಡ ಹೇಳಿದ್ದೇನೆಂದ್ರೆ ನಮ್ಮ ಪ್ರಾಚೀನ ಕರ್ಮಗಳು ಏನು ನಮಗೆ ಇರುತ್ತಲ್ಲ ಅದೇ ರೀತಿ ನಮ್ಮ ಜೀವನ ನಡೆಯುತ್ತೆ ಅಂತ. ಅದರಿಂದ ಬಹಳಷ್ಟು ಸಾರಿ ನಾವು ಜೀವನದಲ್ಲಿ ಎಷ್ಟೆಲ್ಲ ಶ್ರಮ ಪಟ್ಟರು ಕೂಡ ಇಂಥದ್ದನ್ನ ನಾನು ಸಂಪಾದನೆ ಮಾಡಬೇಕು, ಇಂತಹದ್ದು ನನ್ನ ಜೀವನದಲ್ಲಿ ಸಾಧನೆ ಆಗ್ಬೇಕು ಅಂತ ಕೊನೆಯಲ್ಲಿ ಸಾಧನೆಯನ್ನ ಮಾಡದೆಯೇ ಹೋಗುವುದು ಸಾಕಷ್ಟು ಸಾರಿ ಇರುತ್ತೆ ಒಂದು. ಎರಡನೇದು, ಕೆಲವೊಂದು ಸಾರಿ ಆ ನಮಗೆ ಬಹಳಷ್ಟು ರೀತಿಯ ಅನ್ಎಕ್ಸ್ಪೆಕ್ಟೆಡ್ ಆಗಿರುವಂತಹ ನಕಾರಾತ್ಮಕ ಪರಿಣಾಮಗಳು ಬಂದ್ಬಿಡುತ್ತೆ. ಆ ಫಾರ್ ಎಕ್ಸಾಂಪಲ್, ಏನೋ ಆಕ್ಸಿಡೆಂಟ್ ಆಗ್ಬಿಡೋದು, ಏನೋ ಕಾಯಿಲೆಗಳು ಬಂದ್ಬಿಡೋದು, ಈ ತರದ್ದೆಲ್ಲ ಇಡೀ ಜೀವನದ ಪ್ರೋಸೆಸ್ ಅನ್ನ, ಪ್ರಗತಿಯನ್ನ ಹಾಳು ಮಾಡುವಂತಹ ಚಟುವಟಿಕೆಗಳು ನಡೆಯುತ್ತೆ. ಇಂಥದ್ದಕ್ಕೆಲ್ಲ ಸಾಧಾರಣವಾಗಿ ಮುಖ್ಯವಾದ ಕಾರಣ ಏನು ಅಂದ್ರೆ ನಮ್ಮ ಕರ್ಮಗಳು ಅಂತ ಹೇಳ್ತೀವಿ. ಕರ್ಮಗಳು ಅಂದ್ರೆ ನಾವು ಪ್ರಾಚೀನ ಕರ್ಮಗಳು ಅಂದ್ರೆ ಹಿಂದಿನ ಜನ್ಮದಲ್ಲಿ ಮಾಡಿದ ಕರ್ಮಗಳು ಆ ಬಹಳಷ್ಟು ಸಾರಿ ಈ ಜನ್ಮದಲ್ಲಿ ನಮ್ಮ ಜೀವನವನ್ನ ನಿರ್ಧಾರ ಮಾಡುತ್ತೆ ಅನ್ನೋದು ಬಹಳ ಮುಖ್ಯವಾಗಿ ಹೇಳ್ತಾ ಇರುವಂತಹದ್ದು, ಗೊತ್ತಿರುವಂತಹದ್ದು. ಆದ್ರೆ ಇದರಲ್ಲಿ ನಾನು ನೋಡಿದ ಹಾಗೆ ಒಂದು ಸಣ್ಣ ನಕಾರಾತ್ಮಕವಾದಂತಹ ಹ್ಮ್ ಭಾವ ಏನಿದೆ ಅಂದ್ರೆ, ಅಥವಾ ನಕಾರಾತ್ಮಕವಾದ ಅಂಡರ್ಸ್ಟ್ಯಾಂಡಿಂಗ್ ಏನಿದೆ ಅಂದ್ರೆ, ಅಫ್ಕೋರ್ಸ್ ನಮ್ಮ ಜೀವನದಲ್ಲಿ ಏನೇ ನಡಿಬೇಕು ಎಲ್ಲದನ್ನು ಹಿಂದಿನ ಜನ್ಮದ ಕರ್ಮಗಳು ನಡೆಸುತ್ತೆ ಅನ್ನೋದು ಸತ್ಯ ಅಂತ ಆ ಒಪ್ಕೊಳ್ಳೇಬೇಕು. ಏಕೆಂದ್ರೆ ಈಗೆಲ್ಲ ಬೇಕಾದಷ್ಟು ಪ್ರೂಫ್ ಕೂಡ ಸಿಗ್ತಾ ಸಿಗ್ತಾ ಇದೆ ಹಿಂದಿನ ಜನ್ಮಗಳು ಇತ್ತು ಅನ್ನೋದಕ್ಕೆ. ಆ ಬಹಳಷ್ಟಂತ ಡಾಕ್ಯುಮೆಂಟೆಡ್ ಇನ್ಸಿಡೆಂಟ್ಗಳು ಬೇಕಾದಷ್ಟಿದೆ. ಆದ್ರೆ ಇದರಲ್ಲಿರುವ ನಕಾರಾತ್ಮಕ ಅಂಶ ಯಾವುದು ಅಂದ್ರೆ, ಬಹಳ ಸಾರಿ ಯಾವಾಗ ನಮ್ಮ ಹತ್ರ ನಿಜವಾಗೂ ಸಾಧನೆ ಮಾಡುವಂತಹ ಉತ್ಸಾಹ ಇರೋದಿಲ್ಲ, ಶಕ್ತಿ ಇರೋದಿಲ್ಲ, ಅಥವಾ ನಮ್ಮ ಮನಸ್ಸಿರೋದಿಲ್ಲ, ನಮ್ಮ ಶಕ್ತಿಯನ್ನ ಕಮ್ಮಿ ಮಾಡ್ಕೊಳ್ಳೋದಕ್ಕೆ ಇದನ್ನ ಒಂದು ಕಾರಣವಾಗಿ ಬಳಸ್ತೀವಿ. ನಾವ್ ಏನ್ ಮಾಡಿದ್ರು ನನ್ನ ಜಾತಕನೇ ಸರಿ, ಜಾತಕ ಅಂದ್ರೆ ಪೂರ್ವಜನ್ಮ ಅಂತ, ನಮ್ಮ ಜಾತಕನೇ ಸರಿ ಇಲ್ಲ, ಏನ್ ಮಾಡಿದ್ರು ನಮ್ಮ ಅದೃಷ್ಟ ಚೆನ್ನಾಗಿಲ್ದೇ ಇದ್ರೆ ಏನು ಮಾಡೋದಕ್ಕಾಗೋದಿಲ್ಲ, ಸುಮ್ಮನೆ ಯಾಕೆ ತುಂಬಾ ಕಷ್ಟ ಪಡ್ತಾ ಇರ್ಬೇಕು ನಾನು, ಆದ್ರಿಂದ ಏನಿದೆಯೋ ಅದನ್ನ ಹಾಗೆ ಸುಧಾರಿಸಿಕೊಂಡು ಹೋಗೋಣ ಅನ್ನುವುದು ಬಹಳಷ್ಟು ಜನ ಇದನ್ನ ರೂಢಿ ಮಾಡ್ಕೊಳ್ತೀವಿ. ಅಂದ್ರೆ ಆ ಹಿಂದಿನ ಜನ್ಮದಲ್ಲಿ ಏನು ನಡೆದಿದೆ ಆ ಕರ್ಮ ಈ ಜನ್ಮದಲ್ಲಿ ಪ್ರಭಾವ ಬೀರುತ್ತೆ ಅನ್ನೋದನ್ನ ನಾವು ನಮ್ಮ ಇನ್ನೊಂದಿಷ್ಟು ಉತ್ಸಾಹ, ಚೈತನ್ಯ, ಜೀವನದ ಶಕ್ತಿಯನ್ನ ಜಾಸ್ತಿ ಮಾಡ್ಕೊಳ್ಳೋಕೆ ಬಳಸ್ತಾ ಇಲ್ಲ, ಬದಲಿಗೆ ನಮ್ಮ ಶಕ್ತಿಯನ್ನೆಲ್ಲ ಸಪ್ರೆಸ್ ಮಾಡೋದಕ್ಕೆ ಬಳಸ್ತಾ ಇದ್ದೀವಿ. ಇದೊಂದು ದೊಡ್ಡ ತಪ್ಪು ಸಾಧಾರಣ ನಾವು ಮಾಡ್ತಿರೋದು. ವಾಸ್ತವಿಕವಾಗಿ ಆ ಹಿಂದಿನ ಜನ್ಮದ ಕರ್ಮಗಳು ಏನು ನಮ್ಮ ಮೇಲೆ ಪ್ರಭಾವ ಬೀರ್ತಾ ಇದೆ, ಅದು ನಮ್ಗೆ ಸ್ಫೂರ್ತಿ ಕೊಡ್ಲಿಕ್ಕೆ ಸಾಧ್ಯ. ಯಾಕೆ ಅಂದ್ರೆ ಇದು ಈಗ ಅಕಸ್ಮಾತ್ ಏನಾದ್ರೂ ತುಂಬಾ ಕೆಡುಕು ಲೈಫಲ್ಲಿ ಬಂದಿರುತ್ತೆ ಅಂತ ಇಟ್ಕೊಳ್ಳೋಣ ಒಬ್ಬೊಬ್ಬರಿಗೆ. ಆ ಕೆಡುಕು ಪ್ರಾಚೀನ ಕರ್ಮದಿಂದ ಬಂದಿದ್ದಾಗಿರ್ಬಹುದು, ಆದ್ರೆ ಆ ಇನ್ನೇನು ಮಾಡ್ಲಿಕ್ಕೆ ಆಗೋದಿಲ್ಲ ಅದಂತ ಹೇಳಿ ಅದನ್ನ ಪೂರ್ತಿ ಸ್ವೀಕಾರ ಮಾಡಿಕೊಂಡು ಜೀವನವನ್ನ ಡಲ್ ಆಗಿ ಮಾಡೋದ್ರಿಂದ, ನಿರುತ್ಸಾಹವಾಗಿ ಮಾಡೋದ್ರಿಂದ ಡೆಫಿನೆಟ್ಲಿ ಈ ಜನ್ಮದಲ್ಲಿ ಕೂಡ ನಾವು ಒಳ್ಳೆಯದನ್ನ ಮಾಡ್ಲಿಕ್ಕೆ ಆಗೋದಿಲ್ಲ. ಈ ಜನ್ಮದಲ್ಲಿ ಕೂಡ ಮುಂದಿನ ಜನ್ಮಕ್ಕೆ ಒಳ್ಳೆಯ ಒಂದು ಪರಿಣಾಮವನ್ನ ಬರೆದು ಹೋಗ್ಲಿಕ್ಕೆ ನಮಗಾಗೋದಿಲ್ಲ. ಹಾಗೆ ಅನ್ಕೊಂಡ್ರೆ ಅಷ್ಟು ಲಾಂಗ್ ಟರ್ಮ್ ಅಲ್ಲಿ ಯೋಚನೆ ಮಾಡಿದ್ರು ಕೂಡ ಇವತ್ತು ಈ ಕ್ಷಣದಲ್ಲಿ ನಾನು ನನ್ನ ಪೂರ್ಣ ಶಕ್ತಿಯನ್ನ ಉಪಯೋಗಿಸಿ ಏನಾದ್ರೂ ಒಂದು ಒಳ್ಳೆಯದನ್ನ ಮಾಡ್ಲೇಬೇಕಾಗಿದೆ. ಪರಿಣಾಮ ಈಗ ಬರ್ಲಿ, ನಾಳೆ ಬರ್ಲಿ, ನಾಡಿದ್ ಬರ್ಲಿ, ಪರಿಣಾಮ ಬಂದೇ ಬರುತ್ತೆ. ಇವತ್ತೇನ್ ಪರಿಣಾಮ ಬಂದಿದೆ, ಇದು ಹಳೆಯ ಪರಿಣಾಮವಾದ್ರೆ ಖಂಡಿತ ಮುಂದಿನ ಪರಿಣಾಮಗಳು ಒಳ್ಳೇದಾಗೋದಕ್ಕೆ ಈಗ ಮಾಡ್ಲೇಬೇಕು ಅಂತ. ಓಕೆ, ಬಟ್ ಇವತ್ತಿನ ಟಾಪಿಕ್ ನನಗೆ ಸ್ವಲ್ಪ ವ್ಯತ್ಯಾಸವಾಗಿದ್ದು ಅಂದ್ರೆ ಹಳೆಯ ಕರ್ಮಗಳಿಂದ ಬಿಡುಗಡೆ ಹೊಂದುವುದು ಹೇಗೆ ಅಂತ. ಅಫ್ಕೋರ್ಸ್ ಇದು ಕೂಡ ಸಾಧ್ಯ ಇದೆ, ಇದು ಅಸಾಧ್ಯವೇನಲ್ಲ. ಈಗ ಮಾರ್ಕಂಡೇಯನ ಉದಾಹರಣೆ ಇದೆ. ಇಂಥ ಬೇಕಾದಷ್ಟು ಜನ ತನಗೆ ಬರದ ಆಯುಷ್ಯವನ್ನೇ ಬದಲು ಮಾಡಿಕೊಂಡಿದ್ದವರಿದ್ದಾರೆ. ಇತ್ತೀಚೆಗೆ ಕೂಡ ಸ್ವಾಮಿ ರಾಮ ಅವರ ಜೀವನದಲ್ಲಿ ಈ ತರಹದ ಘಟನೆ ಆಯಿತು ಅಂತ ಅವರ ಇತಿಹಾಸ, ಅವರ ಪುಸ್ತಕ, ಅವರ ಜೀವನ ಚರಿತ್ರೆಯಲ್ಲಿ ಕೇಳ್ತೇವೆ. ಅವರು ಆ ಯಾವ್ದೋ ಒಂದು ವರ್ಷದಲ್ಲಿ ಸತ್ತು ಹೋಗ್ಬೇಕಾಗಿತ್ತು ಅಂತ ಅವರ ವಯಸ್ಸು ನಿರ್ಧಾರವಾಗಿತ್ತು, ಅಂತ ಆಯುಷ್ಯ ಅಷ್ಟು ನಿರ್ಧಾರವಾಗಿತ್ತು. ಅವ್ರ ಗುರುಗಳ ಆಶೀರ್ವಾದದಿಂದ ಅವರ ಆಯುಷ್ಯ ಜಾಸ್ತಿ ಆಯ್ತು, ಇಂಥದ್ದೆಲ್ಲ ಕೇಳ್ತೇವೆ. ಅಂದ್ರೆ ಆಫ್ ಕೋರ್ಸ್ ನಮ್ಮ ಹಿಂದಿನ ಜನ್ಮದ ಪರಿಣಾಮಗಳು ನಮ್ಮ ಮೇಲೆ ಎಷ್ಟು ಪ್ರಭಾವ ಬೀರಿದ್ರು ಕೂಡ ನಮ್ಮ ಆತ್ಮಶಕ್ತಿಯ ಮಟ್ಟ ಎಷ್ಟು ಜಾಸ್ತಿ ಇದೆಯೋ ಅಷ್ಟು ನಾವು ಆ ಕರ್ಮವನ್ನ, ಆ ಕರ್ಮದ ಪರಿಣಾಮವನ್ನ ಕಡಿಮೆ ಮಾಡುವ ಶಕ್ತಿ ಖಂಡಿತ ಇದೆ. ಇದು ಹೇಗೆ ಅಂತಂದ್ರೆ ನಾವು ಸ್ವಲ್ಪ ಈ ಆ ಒಂದು ಉದ್ದೇಶವನ್ನು ಇಟ್ಕೊಂಡು ನಿಜವಾಗಿಯೂ ಸಾಧನೆ ಮಾಡೋದ್ರಿಂದ ಇದು ಸಾಧ್ಯ ಇದೆ. ಒಂದು ಕ್ರಮ ಏನಂದ್ರೆ ನಮ್ಮಲ್ಲಿ ಎಷ್ಟು ನೆಗೆಟಿವ್ ಪರಿಣಾಮಗಳು ಬರ್ಲಿಕ್ಕಿದೆಯೋ ಅದಕ್ಕೆ ಕಾಂಪನ್ಸೇಷನ್ ಆಗುವಷ್ಟು ಪಾಸಿಟಿವ್ ಪರಿಣಾಮಗಳನ್ನ ಇನ್ಪುಟ್ ಮಾಡ್ತಾ ಹೋಗಬಹುದು ನಾವು. ಇದಕ್ಕೆ ಒಂದೆರಡು ಮಾರ್ಗಗಳನ್ನ ನಿಮ್ ಜೊತೆಗೆ ತುಂಬಾ ಮುಖ್ಯವಾಗಿ ಇವತ್ತು ಶೇರ್ ಮಾಡ್ತೇನೆ. ಇದನ್ನ ನೀವು ಅಳವಡಿಸಿಕೊಂಡ್ರೆ ಪ್ರಾಬಬ್ಲಿ ತುಂಬಾ ಹೆಲ್ಪ್ ಆಗುತ್ತೆ ಬಹಳಷ್ಟು ಜನಕ್ಕೆ. ಆದ್ರೆ ಇದರಿಂದ ಎಷ್ಟು ಹೆಲ್ಪ್ ಆಗಿದೆ ಅನ್ನೋದು ನಮ್ಗೆ ಪ್ರತ್ಯಕ್ಷವಾಗಿ ಕಾಣೋದಿಲ್ಲ. ಯಾಕೆ ಯಾಕೆ ಅಂತಂದ್ರೆ ಫಾರ್ ಎಕ್ಸಾಂಪಲ್ ಯಾರಿಗೂ ಆಕ್ಸಿಡೆಂಟ್ ಆಗೋದಿತ್ತು ಅಂತ ಇಟ್ಕೊಳ್ಳಿ. ಆಕ್ಸಿಡೆಂಟ್ ತಪ್ಪೋಯ್ತು ಅಂದ್ರೆ ಆಕ್ಸಿಡೆಂಟ್ ಆಗೋದಿತ್ತು ನನಗೆ ಇವತ್ತು ತಪ್ಪೋಯ್ತು ಅಂತ ಯಾರಿಗೂ ಗೊತ್ತಾಗೋದಿಲ್ಲ. ಬದಲಿಗೆ ನಾನ್ ಸೇಫ್ ಆಗಿದ್ದೀನಿ ಅಂತ ಅಷ್ಟೇ ಗೊತ್ತಾಗುತ್ತೆ. ಯಾವುದು ನಮ್ಗೆ ನೆಗೆಟಿವ್ ಇಂಪ್ಯಾಕ್ಟ್ ಕ್ಯಾನ್ಸಲ್ ಆಗುತ್ತಲ್ಲ ಅದು ನಮ್ಗೆ ಗೊತ್ತಾಗೋದಿಲ್ಲ.
ಎನಿವೆ ನಮ್ಗೆ ಇದರಿಂದ ಈ ಒಳಿತಂತೂ ಖಂಡಿತವಾಗಿ ನಮ್ಮನ್ನ ಹುಡುಕಿಕೊಂಡು ಬರೋದಕ್ಕೆ ದಾರಿಯಾಗತ್ತೆ. ಆದ್ರಿಂದ ಈ ಸಾಧನೆಯ ಬಗ್ಗೆ ಒಂದ್ ಸ್ವಲ್ಪ ನೋಡೋಣ. ಮೊದಲನೆಯದ್ದೇನಂದ್ರೆ ಎಲ್ಲದಕ್ಕಿಂತ ಪವರ್ಫುಲ್ ಆಗಿರುವಂತಹ ಸಾಧನೆ ಆ ಪ್ರಾರ್ಥನೆ. ನೋಡೋದಕ್ಕೆ ತುಂಬಾ ಸರಳ ಅಂತ ಅನ್ಸುತ್ತೆ. ಪ್ರಾರ್ಥನೆ ಅಂದ್ರೆ ನಮ್ಮ ಮನಸ್ಸಿಗೆ ಶಕ್ತಿ ಕೊಡುವಂತಹದ್ದು ಅಷ್ಟೇ ಕನ್ಸಿಡರೇಷನ್ ಅಲ್ಲ. ಪ್ರಾರ್ಥನೆ ಅಂದ್ರೆ ನಿಜವಾಗಿಯೂ ನಮಗಿಂತ ಉನ್ನತವಾದಂತಹ ಒಂದು ಪವರ್ಫುಲ್ ಆಗಿರುವ ಒಂದು ದೊಡ್ಡ ಶಕ್ತಿ ಇದೆ, ಆ ಶಕ್ತಿಗೆ ನಾವು ಕನೆಕ್ಟ್ ಆಗ್ಲಿಕ್ಕೆ ಸಾಧ್ಯ. ಆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇಂದ ನಾವು ಯಾವಾಗ ಪ್ರಾರ್ಥನೆ ಮಾಡ್ತೀವಿ ಅದು ನಮ್ಮ ಪ್ರಭಾವವನ್ನ, ನಮ್ಮ ನೆಗೆಟಿವ್ ಪ್ರಭಾವವನ್ನ ಕಡಿಮೆ ಮಾಡಿಯೇ ಮಾಡುತ್ತೆ. ಇದು ಹೇಗೆ ಅಂದ್ರೆ, ಒಬ್ಬ ರಾಷ್ಟ್ರಪತಿ ಶಿಕ್ಷೆಯನ್ನ ಒಬ್ಬ ಕೈದಿಗೆ ಅಥವಾ ಆರೋಪಿಗೆ ಶಿಕ್ಷೆಯನ್ನ, ಅಪರಾಧಿಗೆ ಶಿಕ್ಷೆಯನ್ನ ಕ್ಯಾನ್ಸಲ್ ಮಾಡಿದ ಹಾಗೆ ಅವನಿಗೆ ಶಕ್ತಿ ಇದೆ. ಒಂದು ಒಳ್ಳೆ ಕತೆ ಹೇಳ್ತಾ ಇದ್ರು. ಈಗ ಒಂದು ಮನೆಯಲ್ಲಿ ದೊಡ್ಡ ನಾಯಿ ಸಾಕಿರ್ತಾರೆ, ತುಂಬಾ ಸ್ಟ್ರಾಂಗ್ ಆಗಿರೋ ನಾಯಿ. ಯಾರಾದ್ರೂ ಬಂದ್ರೆ ಜೋರಾಗಿ ಕೂಗುತ್ತೆ, ಹುಲಿ ತರಹ ಮೈ ಮೇಲೆ ಹೋಗುವ ತರಹ ಮಾಡುತ್ತೆ. ಅಷ್ಟು ಅಷ್ಟು ಕೂಗಾಟ ಅದರದ್ದು. ಅದು ನೋಡಿದ್ರೆ ಏನ್ ಅನ್ಸುತ್ತೆ, ಈ ನಾಯಿಯಿಂದ ತಪ್ಪಿಸ್ಕೊಂಡು ಹೋಗಕ್ ಸಾಧ್ಯನೇ ಇಲ್ಲ ಅಂತ. ಆಮೇಲೆ ಮನೆ ಓನರ್ ಹೊರಗಡೆ ಬಂದ್ರು, ಆಮೇಲೆ ಏಯ್ ರಾಜು ಸುಮ್ಮನಿರು ಅಂತ ನಾಯಿಗೆ ಜೋರಾಗಿ ಬೈದ್ರು. ಆ ತಕ್ಷಣ ನಾಯಿ ಸ್ವಲ್ಪ ಸಣ್ಣಕ್ಕೆ ಬಾಲ ಮುಡಿಸ್ ಮಡಿಸಿಕೊಂಡು ಅಲ್ವಾ, ಬಾಲ ಮಡಿಸಿಕೊಂಡು ಒಳಗಡೆ ಹೋಗಿ ತನ್ನ ಪಾಡಿಗೆ ತಾನು ಕುತ್ಕೊಂಡ್ಬಿಡುತ್ತೆ. ಯಾಕೆ? ಇವಾಗ ಯಜಮಾನ್ರು ಬೈದ ಮೇಲೆ ನಂದೇನು ಕೆಲ್ಸ ಇಲ್ಲ, ಅಥವಾ ಯಜಮಾನ್ರು ಬಂದ ಮೇಲೆ ನಂದೇನು ಕೆಲ್ಸ ಇಲ್ಲ ಅಂತ ನಾಯಿಯ ತಿಳುವಳಿಕೆ. ಕರ್ಮ ಸಿದ್ಧಾಂತ ಅನ್ನೋದು ಒಂದ್ ದೊಡ್ಡ ನಾಯಿ ಇದ್ದಾಗೆ ಅಂತ. ದೇವರು ಸಾಕಿಕೊಂಡ ರಕ್ಷಣಾ ವ್ಯವಸ್ಥೆದು, ಈ ವ್ಯವಸ್ಥೆ ಅಂದ್ರೆ ಈ ಈ ಕಾರ್ಯಕಾರಣ ನಿಯಮ ಅಂತ ಏನಿದೆ ಅದು ಕರ್ಮದ ಇನ್ನೊಂದು ರೂಪ ಅಲ್ವಾ. ಕಾರ್ಯಕಾರಣ ನಿಯಮ ಎಲ್ಲ ಭಗವಂತನ ಸೃಷ್ಟಿ ವ್ಯವಸ್ಥೆಗೆ ಸೇರಿದ್ದು. ಆದ್ರಿಂದ ಭಗವಂತನೇ ಅಲ್ಲಿ ಬಂದಾಗ ಆತ ಏನ್ ಬೇಕಾದ್ರೂ ಬದಲೆ ಮಾಡಬಲ್ಲ. ನಮ್ಮ ಕರ್ಮವನ್ನ ಎಷ್ಟಾದ್ರೂ ತಿಳಿಗೊಳಿಸುವಂತಹ ಶಕ್ತಿ ಖಂಡಿತವಾಗಿ ಪರಮಾತ್ಮನಿಗೆ ಇದೆ. ಆದ್ರಿಂದ ಪರಮಾತ್ಮನಿಗೆ ನಿಜವಾಗಿ ಆತ್ಮಪೂರ್ವಕವಾಗಿ ನಂಬಿಕೆಯಿಂದ ಶರಣಾಗುವುದು ಹೈಯರ್ ಎನರ್ಜಿ ನಮ್ಮ ಬದುಕಿನಲ್ಲಿ ಕೆಲಸ ಮಾಡೋದಕ್ಕೆ ದಾರಿ ಮಾಡಿಕೊಡುತ್ತೆ. ಇದು ನಂಬರ್ ಒನ್, ನಮ್ಮ ಕರ್ಮವನ್ನ ಕಡಿಮೆ ಮಾಡ್ಕೊಳ್ಳಿಕ್ಕೆ. ಸೊ ಯಾರು ನಿಜವಾಗಿಯೂ ಜೆನ್ಯೂನ್ ಆಗಿ ಪ್ರೇಯರ್ ಮಾಡ್ತಾ ಇಲ್ಲ ಅವರು ತುಂಬಾ ಸುಲಭವಾಗಿ ಇದಕ್ಕೆ ಯಾವ ತರಬೇತಿ ಕೂಡ ಬೇಕಾಗಿಲ್ಲ. ತಾಯಿ ಜೊತೆಗೆ ಮಾತಾಡೋದಕ್ಕೆ ಹೇಗೆ ತರಬೇತಿ ಅವಶ್ಯಕತೆ ಇಲ್ವೋ ಹಾಗೆ ಪ್ರಾರ್ಥನೆಯನ್ನು ಬಳಸಿಕೊಳ್ಳಬಹುದು, ನಂಬರ್ ಒನ್. ಎರಡನೇದು ಮಾರ್ಗ ಏನಪ್ಪಾ ಅಂದ್ರೆ, ನಾವು ಯಾವಾಗಲೂ ನಿರಂತರವಾಗಿ ಸಾಧ್ಯವಾದಷ್ಟು ಬೇರೆಯವರಿಗೆ ಶುಭವನ್ನೇ ಬಯಸಬೇಕು.
ಅಂದ್ರೆ ಆಶೀರ್ವಾದ ಮಾಡೋದು ಒಳ್ಳೇದಾಗ್ಲಿ ಅಂತ. ಅವ್ರು ಹೆಂಗಾರು ಇರ್ಲಿ, ಏನಾರು ಮಾಡ್ಲಿ, ಎಷ್ಟಾರು ಕೆಟ್ಟಿದ್ದೋ ಸರಿನೋ ತಪ್ಪ ಏನಾರು ಇರ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ನೀವೇನು ಇಂಡಿವಿಜುವಲ್ ಆಗಿ ಒಬ್ಬೊಬ್ಬರಿಗೆ ನೆನಪು ಮಾಡ್ಕೊಂಡು ಆಶೀರ್ವಾದ ಮಾಡಿ ಅಂತಲ್ಲ, ಆದ್ರೆ ಇಡೀ ಪ್ರಪಂಚಕ್ಕೆ ಒಳ್ಳೇದಾಗ್ಲಿ, ದೇವರೆಲ್ರಿಗೂ ಒಳ್ಳೇದು ಮಾಡ್ಲಿ ಅನ್ನುವ ಪ್ರಾರ್ಥನೆ ನಿರಂತರ, ಅಂದ್ರೆ ಎಷ್ಟು ಸಾಧ್ಯ ಅಷ್ಟು ಎಚ್ಚರಿಕೆಯಿಂದ ನಡೀತಾ ಇರಬೇಕು. ಇನ್ಫ್ಯಾಕ್ಟ್ ಕೆಲವು ಧ್ಯಾನ ಪದ್ಧತಿಗಳೇ ಇದೆ. ಅವಳಿ ಹೃದಯ ಧ್ಯಾನ ಅಂತ ಪ್ರಾಣಿಕ್ ಹೀಲಿಂಗಲ್ಲೆಲ್ಲ ಬರುತ್ತೆ, ನಾವು ಸಾಕಷ್ಟು ಜನ ಕೇಳಿರ್ತೀವಿ. ಅದರಲ್ಲಿ ಹಾಗೆ ಇಡೀ ಪ್ರಪಂಚಕ್ಕೆ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡುವುದೇ ಒಂದು ಪ್ರಕ್ರಿಯೆ. ಆಶೀರ್ವಾದ ಮಾಡಿದ್ರೆ ಏನ್ ಅರ್ಥ ಗೊತ್ತಾ? ಆಶೀರ್ವಾದ ಮಾಡಿದ್ರೆ ಬಹಳಷ್ಟು ಜನರ ದೋಷವನ್ನ ಕ್ಷಮಿಸ್ಲಿಕ್ಕೆ ನೀವು ರೆಡಿ ಇದ್ದೀರಿ ಅಂತ ಅರ್ಥ ಅಲ್ವಾ? ಯಾಕೆಂದ್ರೆ ಪ್ರಪಂಚದಲ್ಲಿ ಎಷ್ಟೋ ಕೆಡುಕು ಮಾಡ್ತಾ ಇದ್ದಾರೆ, ಅವರಿಗೂ ಒಳ್ಳೇದಾಗ್ಲಿ ಅಂತ ನೀವು ಆಶೀರ್ವಾದ ಮಾಡಿದ್ರೆ ಜನರ ಕರ್ಮಗಳನ್ನ ನಿಮ್ಗೇನಾದ್ರೂ ಸಾಧ್ಯತೆ ಇದ್ರೆ ಕ್ಷಮಿಸ್ಲಿಕ್ಕೆ ನೀವು ರೆಡಿ ಇದ್ದೀರಿ ಅಂತ. ಜನರ ಕರ್ಮದ ಫಲಗಳನ್ನ ನಿಮ್ಗೇನಾದ್ರೂ ಕೆಪಾಸಿಟಿ ಇದ್ರೆ ಕ್ಯಾನ್ಸಲ್ ಮಾಡ್ಲಿಕ್ಕೆ ನೀವು ರೆಡಿ ಇದ್ದೀರಿ ಅಂತ. I mean, ಒಬ್ಬ ಅಪರಾಧಿಗೆ ಆಗ್ಬೇಕಾಗಿರುವಂತಹ ಶಿಕ್ಷೆಯನ್ನ ನಿಮ್ಗೇನಾದ್ರೂ ಶಕ್ತಿ ಇದ್ರೆ ನೀವು ಕ್ಯಾನ್ಸಲ್ ಮಾಡಕ್ಕೆ ರೆಡಿ ಇದ್ದೀರಿ ಅಂತ ಅರ್ಥ. ಅದು ಆಶೀರ್ವಾದದ ನಿಜವಾದ ರೂಪ. ಯಾವಾಗ ನಾವು ಈ ತರ ಆಶೀರ್ವಾದ ಮಾಡುವ ಶಕ್ತಿಯನ್ನು ಪಡ್ಕೊಳ್ತೀವಿ, ಆಶೀರ್ವಾದ ಮಾಡುವ ಶಕ್ತಿ ಅಥವಾ ಆಶೀರ್ವಾದ ಮಾಡುವ ಮನಸ್ಸು ಬರುತ್ತೆ, ಆಗ ನಮಗೆ ಆಶೀರ್ವಾದ ಸಿಗುತ್ತೆ. ನಾವು ನಮ್ಮ ಪಾಪಕರ್ಮಗಳಿಂದ ಬಿಡುಗಡೆ ಹೊಂದಲಿಕ್ಕೆ ಸರಿಯಾದ ಮಾರ್ಗ ಏನಂದ್ರೆ ಬೇರೆಯವರ ಪಾಪಕರ್ಮದ ಶಿಕ್ಷೆ ಅವರಿಗೆ ಆಗಬೇಕು ಅಂತ ಹಾರೈಸದೇ ಇರುವುದು. ಹಾ, ಯಾಕೆಂದ್ರೆ ನಾವು ನಮಗೆ ಹೇಗೆ ಬಿಡುಗಡೆ ಬೇಕೋ, ನಮ್ಮ ನಮ್ಮ ದೋಷಗಳಿಂದ ಬಿಡುಗಡೆ ಆಗಿ ಶುಭವೇ ಬರಲಿ, ಪನಿಷ್ಮೆಂಟ್ ಆಗದೆ ಇರ್ಲಿ. ಕರ್ಮ ಅಂದ್ರೆ ಪನಿಷ್ಮೆಂಟ್ ಅಲ್ವಾ? ಪನಿಷ್ಮೆಂಟ್ ಆಗದೆ ಇರ್ಲಿ ಅಂತ ಬಯಸ್ತೀವಲ್ಲ, ಅದು ಮ್ಯಾನಿಫೆಸ್ಟ್ ಆಗ್ಬೇಕು ಅಂದ್ರೆ ನಮ್ಮ ಮನಸ್ಸಿನಲ್ಲಿ ಬೇರೆ ಎಲ್ರಿಗೂ ಈ ಏನ್ ಅವರ ಕರ್ಮದ ನೆಗೆಟಿವ್ ಫಲಗಳಿದೆಯಲ್ಲ ಅದು ಮ್ಯಾನಿಫೆಸ್ಟ್ ಆಗದೆ ಇರ್ಲಿ ಅಂತ ಆಶೀರ್ವಾದ ಮಾಡೋದು. ನೀವೇನಾದ್ರೂ ಪ್ರಾಣಿಕ್ ಪ್ರಾಣಿಕ್ ಹೀಲಿಂಗ್ ಅದನ್ನೆಲ್ಲ ಕಲ್ತ್ಕೊಂಡಿದ್ರೆ ಅವಳಿ ಹೃದಯ ಧ್ಯಾನ ಅಥವಾ ಆ ತರಹದ ಇನ್ಯಾವ್ದಾದ್ರೂ ಧ್ಯಾನ ನಿಮಗ್ ಗೊತ್ತಿದ್ರೆ ಮಾಡುವುದು ತುಂಬಾ ಒಳ್ಳೆಯ ಕ್ರಮ. ಅದಿಲ್ಲದೆ ಇದ್ರೆ ಸ್ವಲ್ಪ ಹೊತ್ತು ಕೂತ್ಕೊಂಡ್ಬಿಟ್ಟು ಇಡೀ ಪ್ರಪಂಚಕ್ಕೆ ಒಳ್ಳೇದಾಗ್ಲಿ ಅಂತ ಪ್ರತಿ ದಿವಸ ಆಶೀರ್ವಾದ ಮಾಡಬಹುದು. ಈಗ ನಮ್ಮ ಕರ್ಮ ತುಂಬಾ ಕಡಿಮೆ ಆಗ್ತಾ ಬರುತ್ತೆ. ಇದು ಎರಡನೇ ಮಾರ್ಗ. ಮೂರನೇ ಮಾರ್ಗ ಏನಪ್ಪಾ ಅಂದ್ರೆ, ಇದಕ್ಕೇನ್ ಹೇಳ್ತಾರೆ ಅಂದ್ರೆ, ಹ್ಮ್ ಈ ಜ್ಞಾನದ ಅಗ್ನಿ ಹೊತ್ತಿಕೊಂಡ್ರೆ ಎಲ್ಲ ಕಟ್ಟಿಗೆಯನ್ನು ತಕ್ಷಣ ಸುಟ್ಟೋಗುತ್ತೆ ಅಂತ. ಎಷ್ಟು ಕಟ್ಟಿಗೆ ಹಾಕಿದ್ರು ಅಗ್ನಿಯಲ್ಲಿ ಸುಟ್ಟೋಗುತ್ತೆ ನೋಡಿ. ಅದೇ ತರಹ ಜ್ಞಾನದ ಅಗ್ನಿಯಲ್ಲಿ ಎಲ್ಲ ಕರ್ಮಗಳು ಸುಟ್ಟೋಗುತ್ತೆ ಅಂತ. ಜ್ಞಾನದ ಅಗ್ನಿ ಅಂದ್ರೆ ಏನಪ್ಪಾ ಅಂದ್ರೆ, ಈ ನಾನು ಆ ಭಗವಂತನ ಒಂದು ಸ್ವರೂಪ ಆಗಿದ್ದೇನೆ ಎನ್ನುವುದನ್ನ ಅನುಸಂಧಾನ ಮಾಡ್ತಾ ಹೋಗೋದು ನಿರಂತರ. ಏನ್ ನಡೀತಾ ಇದೆ ಇದೆಲ್ಲ ಭಗವಂತನ ಪ್ರಸಾದ ಅಂತ, ಭಗವಂತನ ಆಟ ಅನ್ನುವ ತರಹ ನಡ್ಕೊಂಡು ಹೋಗೋದು. ಈ ಶರೀರ, ಈ ಕರ ಈ ಕಾರ್ಯಕಾರಣ ನಿಯಮಗಳು ಇದೆಲ್ಲ ಆ ಅದರಷ್ಟಕ್ಕೆ ಅದಿದೆ, ನಾನು ಸಪರೇಟ್, ಇದೆಲ್ಲದರಿಂದ ಡಿಫ್ರೆಂಟ್, ನಾನು ಎಷ್ಟು ಅಬ್ಸರ್ವ್ ಮಾಡ್ತಾ ಇದ್ದೀನಿ ಅಷ್ಟೇ ಇದನ್ನೆಲ್ಲ ಅಂತ. ಅಂದ್ರೆ ಅದು ಆ ಆತ್ಮ ಚೈತನ್ಯದಲ್ಲಿ ಇರುವುದು ಅಂತ ಕರೆಯೋಣ. ಅಂದ್ರೆ ಪ್ರಾಕ್ಟಿಕಲ್ ಆಗಿ ಹೇಗೆ ಅಂದ್ರೆ, ಆ ನಡೀತಾ ಇರುವಂತಹ ಇನ್ಸಿಡೆಂಟ್ಗಳು ಏನಿದೆ ನಮ್ಮ ಡೇ ಟು ಡೇ ಲೈಫಲ್ಲಿ, ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಅಟೆಂಟಿವ್ ಆಗಿರೋದು. ಎಕ್ಸ್ಟರ್ನಲ್ಲಿ ಅವಶ್ಯಕತೆ ಇದ್ದಷ್ಟು ಇಂಟರ್ನಲ್ಲಿ ಅದು ನನಗೆ ಸಂಬಂಧಪಟ್ಟಿದ್ದಲ್ಲ ಅಂತ ಇರೋದು. ಇದಕ್ಕೆ ಏನು ಹೇಳ್ತಾರೆ ಅಂದ್ರೆ, ಆ ಬಂದ್ ಆ ಕರ್ಮದ ಏರುಪೇರುಗಳಿಂದ ಒಳಗಡೆಗೆ ತುಂಬಾ ಆಳದಲ್ಲೇ ಯಾವ ಪರಿಣಾಮವಾಗದೆ ಇರೋದು, ಒಂದು ಡಿಟ್ಯಾಚ್ಮೆಂಟ್ ಅನ್ನು ಅಭ್ಯಾಸ ಮಾಡಿಕೊಳ್ಳೋದು. ಈ ಡಿಟ್ಯಾಚ್ಮೆಂಟ್ ಅನ್ನು ಅಭ್ಯಾಸ ಮಾಡಿಕೊಂಡಷ್ಟು ಕರ್ಮದ ಎಫೆಕ್ಟ್ ಕಡಿಮೆ ಆಗ್ತಾ ಹೋಗುತ್ತೆ. ಯಾಕೆಂದ್ರೆ ಅಲ್ಲೇನೋ ಒಂದು ಕರ್ಮ ಇದೆ, ಆ ಕರ್ಮಕ್ಕೆ ನಾವು ಕಂಟಿನ್ಯೂಸ್ ಆಗಿ ರಿಯಾಕ್ಟ್ ಮಾಡ್ತಾ ಇರೋದ್ರಿಂದ ನಮ್ಮ ಕರ್ಮದ ಪವರ್ ಜಾಸ್ತಿ ಆಗುತ್ತೆ. I mean, ನಮ್ಮ ಹತ್ರ ಯಾರೋ ಕದ್ಕೊಂಡು ಹೋಗೋದಕ್ಕೆ ಬಂದ್ರು, ಕದ್ಕೊಂಡು ಹೋದ್ರು ಅಂತ ಇಟ್ಕೊಳ್ಳಿ. ಆ ಕದ್ಕೊಂಡು ಹೋಗಿದ್ದು ನನ್ನ ಕರ್ಮ ಇರಬಹುದೇನೋ ಪ್ರಾಬಬ್ಲಿ, ಹಿಂದಿನ ಜನ್ಮದಲ್ಲಿ ನಾನು ಏನೋ ವಂಚನೆ ಮಾಡಿದ್ದಕ್ಕೆ ಈ ಸಾರಿ ವಂಚನೆ ಅನುಭವಿಸಬೇಕಾಗಿ ಬಂದಿದೆಯೋ ಏನೋ ಗೊತ್ತಿಲ್ಲ. ಈಗ ಇವ್ರು ಕದ್ಕೊಂಡು ಹೋದ್ರು ಅಂತ ನಾನು ಅವ್ರ ಮೇಲೆ ತುಂಬಾ ಸ್ಟ್ರಾಂಗ್ ಆಗಿ ಆಕ್ಷನ್ ತಗೊಂಡಷ್ಟು ಕೂಡ ಆ ಪರಿಣಾಮ ಇನ್ನೊಂದ್ ಸ್ವಲ್ಪ ಜಾಸ್ತಿ ಆಗುತ್ತೆ. ಅವರು ಪ್ರಾಬಬ್ಲಿ ಇನ್ನೊಂದ್ ದಿವಸ ಯಾವತ್ತು ಏನು ವಂಚನೆ ಮಾಡಬೇಕು ಅಂತ ಕಾಯುವ ತರಹ ಆಗತ್ತೆ. ಬದಲಿಗೆ ಅದನ್ನ ಸ್ವಲ್ಪ ಲೈಟ್ ಆಗಿ ತಗೊಳ್ಳುವ ಕೆಪಾಸಿಟಿ ಇದ್ರೆ ಅದಕ್ಕೆ ಡಿಟ್ಯಾಚ್ಮೆಂಟ್ ಅಂತ ಕರಿತೀವಿ. ಇದನ್ನ ಅಭ್ಯಾಸ ಮಾಡ್ಕೋಬಹುದು. ಡಿಟ್ಯಾಚ್ಮೆಂಟ್ ಅನ್ನ ನಾವು ರೆಗ್ಯುಲರ್ ಆಗಿ ಸಾಧನ ಮಾಡೋದ್ರಿಂದ, ಯೋಗ ನಿದ್ರಾ ಮುಂತಾದ ಬೇರೆ ಬೇರೆ ಚಟುವಟಿಕೆಗಳನ್ನೆಲ್ಲ ಮಾಡೋದ್ರಿಂದ ನಾವು ಇಂಟರ್ನಲ್ಲಿ ಒಂದು ಸ್ಟ್ರಾಂಗ್ ಪರ್ಸನ್ ಆಗಿ ಬೆಳೆಯೋದಕ್ಕೆ ದಾರಿ ಆಗುತ್ತೆ. ಇಂಟರ್ನಲ್ಲಿ ಸ್ಟ್ರಾಂಗ್ ಪರ್ಸನ್ ಆಗಿ ಬೆಳೀತಿದ್ದ ಹಾಗೆ ಎಕ್ಸ್ಟರ್ನಲ್ಲಿ ನಮ್ಗೆ ಏನ್ ನಡೀತಾ ಇದೆ ಅದರ ಅಟ್ಯಾಚ್ಮೆಂಟ್ಗಳು ತುಂಬಾ ಕಡಿಮೆ ಆಗೋದಕ್ಕೆ ಸಾರಿ ಸಾಧ್ಯವಾಗುತ್ತೆ. ಓಕೆ, thank you. ಇವತ್ತು ಭಾಗವಹಿಸಿದವರಿಗೆಲ್ಲ ಅಭಿನಂದನೆಗಳು. ಇಲ್ಲಿ ಕೆಲವರೆಲ್ಲ ನಿಮ್ಮ ಕಾಮೆಂಟ್ ಮಾಡಿದ್ದೀರಿ, ನೋಡ್ತಾ ಇದ್ದೀನಿ. ನಿಮ್ದಿನ ಇನ್ನೇನಾದ್ರೂ ಅನಿಸಿಕೆಗಳಿದ್ರೆ ಹೇಳಿ. ಹರೀಶ್ ಕುಮಾರ್, ನಿಮ್ಮಿಂದ ನನಗೆ ಬೇಕಾದಷ್ಟು ತಿಳಿದಂತಾಯ್ತು. ನೀವು ನನಗೆ ಈಗ ಒಬ್ಬ ಆಧ್ಯಾತ್ಮಿಕ ಗುರು ಎಂದುಕೊಂಡಿದ್ದೇನೆ. ಹರೀಶ್ ಕುಮಾರ್, ಅದೆಲ್ಲ ತುಂಬಾ ದೊಡ್ಡ ದೊಡ್ಡ ಪದಗಳು. ಎನಿವೆ ನಿಮ್ಗೆ ತುಂಬಾ ಧನ್ಯವಾದಗಳು. ಯಾಕೆಂದ್ರೆ ಈ ಆಧ್ಯಾತ್ಮಿಕ ಗುರು ಅನ್ನುವ ಪದ ಇದೆಯಲ್ಲ, ಅದು ಆ ತುಂಬಾ ಮಹಾತ್ಮರಿಗೆ ಮಾತ್ರ ಬಳಸಬೇಕಾದಂತಹ ಒಂದು ಪದ. ಆ ಸೊ ಹಾಗಾಗಿ ಹೇಳಿದೆ. ಆ ತುಂಬಾ ಸಂತೋಷ ನೀವು ಇವತ್ತು ಬಂದಿದ್ದು, ಒಳ್ಳೇದು. ಶ್ರೀದೇವಿ ಗುರುವತಿ ಮೇಡಮ್ ಅವರು ಜೈ ಗುರುದೇವ್ ಅಂತ ಲೈಕ್ ಮಾಡಿದ್ರು. ಸ್ಮಿತಾ ಇದ್ದಾರೆ, ವಂಡರ್ಫುಲ್, thank you. So ಎಲ್ಲರಿಗೂ ಅಭಿನಂದನೆಗಳು. ಹ್ಮ್ ಮತ್ತೆ ನಾವು ಸಿಗೋಣ. ಧನ್ಯವಾದ.